ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಬ್ರೋ, ನಮಸ್ತೆ.
ಇದೊಂದು ಟೊಯೋಟಾ ಇಟಿಯೋಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು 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 ಹೌದು.
ಮಾಡಲ್ ಎಷ್ಟಿದೆ ಗಾಡಿ?
2015 ಮಾಡಲು.
ಓನರ್ಶಿಪ್?
Single owner. 2015 model, single owner, document running, power window, power steering, new seat cover.
ಹ್ಮ್ ಹ್ಮ್
ಎಲ್ಲ ಆಲ್ ಕಂಡೀಷನ್ ಚೆನ್ನಾಗಿದೆ ಗಾಡಿ.
ಇದು ವೆಹಿಕಲ್ ಮೇಲೆ ಲೋನ್ ಏನಾದ್ರು ಐತಾ?
ಇಲ್ಲ ಇಲ್ಲ, NOC ready ಇದೆ.
NOC ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
1,76,000.
176 ಹೊಡಿದೆಯಾ?
ಹಾಂ.
ಇಟಿಯೋಸ್ ಅಲ್ಲ ಇದು?
ಹಾಂ, Toyota Etios, silver colour.
Silver. ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಗಾಡಿ ಗುಡ್ ಕಂಡೀಷನ್ ಅಲ್ಲಿ ಇದೆ.
ಟೈರ್ಗಳು?
ಟೈರು ಇನ್ನೂ 75% ಇದೆ.
ಎಲ್ಲೋ ಬೋರ್ಡ್, ವೈಟ್ ಬೋರ್ಡ್ ಇದು?
ಎಲ್ಲ ಬೋರ್ಡ್, ಎಲ್ಲ ಬೋರ್ಡ್.
ಎಲ್ಲೋ ಬೋರ್ಡ್. ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಒಂದು 22 ಇಂದ 24 ವರೆಗೂ ಬರ್ಬೋದು.
22, 24 ಬರ್ತದಾ?
ಹಾ.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿಲ್ಲ?
Accident free vehicle, no accident, ಯಾವುದೇ ರೀತಿ ಆಕ್ಸಿಡೆಂಟ್ ಇಲ್ಲ.
ಎಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಸರ್, ಇಲ್ಲಿ ಬೆಂಗಳೂರು ಜಾಲಹಳ್ಳಿ ಕ್ರಾಸ್, HMT layout ಗೊತ್ತಲ್ವಾ ನಿಮಗೆ? ಬೆಂಗಳೂರು ಜಾಲಹಳ್ಳಿ ಕ್ರಾಸ್, ನಾಗಸಂದ್ರ, ನಾಗಸಂದ್ರ.
ಬೆಂಗಳೂರು ಜಾಲಹಳ್ಳಿ ಕ್ರಾಸ್. ಹಾ ಹಾ
ನಾಗಸಂದ್ರ.
ನಾಗಸಂದ್ರ ಅಲ್ಲೇನಾ?
ಹಾ, ನಾಗಸಂದ್ರದಲ್ಲಿ.
ಇದು ರೇಟ್ ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ?
ಈಗ 4,50,000 ಹೇಳ್ತಾ ಇದೀನಿ, ಸ್ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತೀರಾ?
ಹಾ.
ಈಗ 450 ಹೇಳ್ತಿದ್ದೀರಾ?
ಹಾ, 450 ಹೇಳ್ತಾ ಇದ್ದೀನಿ.
450. ಮಾಡಲು ಎಷ್ಟು?
2015 model, single owner, all document running.
Final ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಕಸ್ಟಮರ್ ಬರ್ಲಿ ಸರ್, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ನಾನು. ಫೈನಲ್ ಅಂದ್ರೆ ಒಂಚೂರು ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಅವ್ರು ಬಂದರೆ.
ಹೌದಾ?
ಹಾ.
ಈಗ 4,50,000 ಹೇಳ್ತಿದ್ದೀರಾ?
ನಾಲ್ಕು ಐವತ್ತು ಹೇಳ್ತಾ ಇದ್ದೀನಿ, ಲೈಟ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಇನ್ನೊಂದು.